ಹಾಯ್ ಎಲ್ಲೋ ನಮಸ್ತೆ, welcome back to my channel. ಇವತ್ತು ನಾನು ತುಂಬ ರುಚಿಯಾಗಿರುವಂತಹ ಮನೆಯಲ್ಲೇ ಹೂಕೋಸು ಮತ್ತು ಕಾರ್ನ್ಫ್ಲೋರು ಇಲ್ಲದೆ ಇರೋ ಟೈಮಲ್ಲಿ ಹೇಗೆ ಗೋಬಿನ ರೆಡಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ಎಲ್ಲರೂ ಕೂಡ ಇಷ್ಟಪಟ್ಟು ತಿನ್ನುವಂತಹ ರೆಸಿಪಿ ಇದು. ಹೂಕೋಸಲ್ಲಿ ಯೂಶ್ವಲಿ ಮಾಡ್ತಾ ಇರ್ತಾರೆ, ಬಟ್ ಹುಳುಗಳೇ ಜಾಸ್ತಿ, ಹಾಗಾಗಿ ತಿನ್ನೋದಕ್ಕೆ ಇಷ್ಟ ಆಗಲ್ಲ ಅನ್ನೋರು ಈ ರೀತಿಯಾಗಿ ಮಾಡ್ಕೊಂಡು ತಿನ್ಬೋದು. ಮನೇಲೇ ಇರುವಂತಹ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಮಾಡುವಂತಹ ರೆಸಿಪಿ ಇದು. ಇದಕ್ಕೆ ಏನು ಬೇಕು ಅನ್ನೋದನ್ನು ನಾನು ಈಗ ತೋರಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಮೊದಲಿಗೆ ನೋಡಿ, ಶುಂಠಿ ಮತ್ತು ಬೆಳ್ಳುಳ್ಳಿನ ಕುಟ್ಕೊಳ್ತಾ ಇದ್ದೀನಿ ಕುಟ್ಕದಲ್ಲಿ. ಸ್ವಲ್ಪ ತದಿ ತದಿಯಾಗಿ ಕುಟ್ಟಿದ್ರೆ ಸಾಕು. ಆ ನಂತರ ನಾನು ಇಲ್ಲಿ ಹೂಕೋಸನ್ನ ಬದಲಾಗಿ ಎಲೆಕೋಸನ್ನ ತೊಗೊಂಡಿದ್ದೀನಿ. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಚೆನ್ನಾಗಿ ತೊಳೆದು ಒಂದು ದೊಡ್ಡ ಪ್ಯಾನ್ಗೆ ಅಥವಾ ಬೌಲ್ಗೆ ಹಾಕ್ಕೊಳ್ಳಿ. ಅದು ನೀರು ಕೂಡ ಚೆನ್ನಾಗಿ ಹೋಗುವ ಟೈಮಲ್ಲಿ ಬಿಟ್ಕೋಬೇಕು. ಅಂದರೆ ಸ್ವಲ್ಪ ತೊಳೆದಾದ ನಂತರ ಜಾಲರಿ ಏನಾದರೂ ಇತ್ತು ಅಂದರೆ ಅದಕ್ಕೆ ಹಾಕ್ಕೊಳ್ಳಿ, ನೀರೆಲ್ಲ ಕಂಪ್ಲೀಟಾಗಿ ಹೋಗುತ್ತೆ. ಸ್ವಲ್ಪ ವಾಯ್ಸ್ ವೇರಿಯೇಷನ್ ಇದ್ದರೆ ಸಾರಿ ಕೇಳ್ತೇನೆ, ಏನಕ್ಕೆ ಅಂದರೆ ನನಗೆ ಹೆಲ್ತ್ ಇಶ್ಯೂಸ್ ಇದ್ದಿದ್ದರಿಂದ ಸ್ವಲ್ಪ ವಾಯ್ಸು ಸ್ಲೋ ಬರ್ತಿರ್ಬೋದು. ಈ ಒಂದು ಎಲೆಕೋಸಿಗೆ ಕಡಲೆ ಹಿಟ್ಟು ಬರುತ್ತಲ್ಲ, ಬೋಂಡ ಪಕೋಡ ಮಾಡುವಂಥ ಕಡಲೆ ಹಿಟ್ಟು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಒಂದು ನಾಲ್ಕು ಸ್ಪೂನಷ್ಟು ಹಾಕ್ಕೊಂಡು ಅದೇ ಸೈಜಲ್ಲಿ, ಅಂದರೆ ಸೇಮ್ ಮೆಸರ್ಮೆಂಟಲ್ಲಿ ಅಕ್ಕಿ ಹಿಟ್ಟಿರುತ್ತಲ್ವ ಮನೇಲೇ ಮಾಡಿರ್ತಕ್ಕಂಥದ್ದು, ಆ ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ರೆಡ್ ಚಿಲ್ಲಿ ಪೌಡರ್ ಕೂಡ ಹಾಕ್ಕೊಳ್ಳಿ. ಇದು ಖಾರಕ್ಕೆ. ನಿಮಗೆ ಖಾರ ಹಸಿದು ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ರುಬ್ಬಿ ಹಾಕ್ಕೋಬೋದು. ಆಮೇಲೆ ಕುಟ್ಟಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಂಡು ಸ್ವಲ್ಪ ಕೆಚಪ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಒಂದು ಡ್ರಾಪ್ ಕೂಡ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇಲ್ಲ, ಆದರೂ ಕೂಡ ನೋಡಿ ರುಚಿಗೆ ತಕ್ಕ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದು ನೀರು ಹಾಕ್ಕೊಳ್ದೇ ಇದ್ರೂ ಕೂಡ ಸ್ವಲ್ಪ ಒಂದು ಹದಕ್ಕೆ ಪಕೋಡ ಹಿಟ್ಟು ಕಲಿಸ್ಕೊತೀವಲ್ಲ ಅದೇ ಥರಕ್ಕೆ ಬರುತ್ತೆ. ಹೇಗೆ ಅಂತ ಹೇಳ್ತೀನಿ. ಎಣ್ಣೆನ ಸೈಡ್ಗೆ ಕಾಯೋದಕ್ಕೆ ಇಟ್ಕೊಂಡಿದ್ದೆ ನೋಡಿ, ಸ್ವಲ್ಪ ಹಾಕಿ ನೋಡ್ತಾ ಇದ್ದೀನಿ ಎಣ್ಣೆ ಕಾದಿದೆಯಾ ಇಲ್ವಾ ಅಂತ ಹೇಳಿ. ಇಲ್ಲಿ ನೋಡ್ತಿರ್ಬೋದು, ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಈ ರೀತಿಯಾಗಿ ಬಂದಿದೆ. ಏನಕ್ಕೆ ನೀರು ಹಾಕ್ಕೊಳ್ದೇ ಇದ್ರೂ ಈ ರೀತಿ ಬಂದಿದೆ ಅಂದರೆ, ಎಲೆಕೋಸಲ್ಲಿ ಸ್ವಲ್ಪ ಅಂಶ ನೀರಿನ ಅಂಶ ಉಳ್ಕೊಂಡೇ ಇರುತ್ತೆ, ಅದು ಯಾವುದೇ ಕಾರಣಕ್ಕೂ ಫುಲ್ ಹೋಗೋದಿಲ್ಲ. ಅಷ್ಟೇ ನೀರಿನ ಅಂಶ ಸಾಕು. ಇದಿಷ್ಟು ಕೂಡ ಚೆನ್ನಾಗಿ ನೆನೆಯೋದಕ್ಕೆ ರೀಸನ್ ಆಗುತ್ತೆ. ನೋಡಿ, ಅದಕ್ಕೆ ಚೆನ್ನಾಗಿ ನೆಂದ್ಕೊಂಡಿದೆ. ನಾವು ಇವಾಗ ಎಷ್ಟು ಕೂಡ ನೀರು ಆ್ಯಡ್ ಮಾಡ್ಕೊಳ್ದೆ ಪಕೋಡ ಥರ ಇದನ್ನು ಎಣ್ಣೆ ಒಳಗಡೆ ಬಿಟ್ಕೋಬೋದು. ಇಲ್ಲಿ ನಾನು ಕಾರ್ನ್ಫ್ಲೋರ್ ಕೂಡ ಯೂಸ್ ಮಾಡಿಲ್ಲ, ಹೂಕೋಸು ಕೂಡ ಯೂಸ್ ಮಾಡಿಲ್ಲ. ಎಲೆಕೋಸನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಅಚ್ಕಾರದ ಪುಡಿ, ಕೆಚಪ್ಪು ಇಷ್ಟನ್ನು ಬಳಸಿದ್ದೀನಿ. ನ್ಯಾಚುರಲ್ ಕಲರ್ಸ್ ಇವೆಲ್ಲ. ಸೊ ಕೆಚಪ್ ಇಲ್ಲ ಅಂದರೆ ಮನೇಲೇ ಟೊಮೊಟೊ ಹಣ್ಣನ್ನು ರುಬ್ಬಿಬಿಟ್ಟು ಮಿಕ್ಸಿಯಲ್ಲಿ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಇದನ್ನು ಸಿಮ್ಮಲ್ಲಿ ಇಟ್ಕೊಂಡು ಕರ್ಕೊಳ್ಳಿ, ಆವಾಗ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ನೋಡ್ತಿರ್ಬೋದು ಹೇಗೆ ಬಂದಿದೆ ಅಂತ ಹೇಳಿ.
ಅದು ಕಂಪ್ಲೀಟಾಗಿ ಫ್ರೈ ಆದರೆ ಮಾತ್ರ ಕ್ರಿಸ್ಪಿನೆಸ್ ಜಾಸ್ತಿ ಇರುತ್ತೆ. ಸೊ ಈ ರೀತಿಯಾಗಿ ಅದನ್ನೆಲ್ಲ ಫ್ರೈ ಮಾಡಿಕೊಂಡು ಒಂದು ಬೌಲ್ಗೆ ಅಥವಾ ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಇಟ್ಕೋಬೇಕು. ಇದು ಇಷ್ಟಕ್ಕೆ ಮುಗಿಯೋದಿಲ್ಲ. ಇದಕ್ಕೆ ನಾವು ಮೇಯ್ನ್ ರುಚಿ ಬೇಕು ಅಂದರೆ ಏನು ಮಾಡಬೇಕು ಅನ್ನೋದನ್ನು ಅದನ್ನು ಕೂಡ ತೋರಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಆ ಸ್ಟೆಪ್ ಕೂಡ ನಿಮಗೆ ಗೊತ್ತಾಗುತ್ತೆ. ಈ ರೀತಿಯಾಗಿ ಮನೇಲೇ ಇರುವಂತಹ ಪದಾರ್ಥಗಳಿಂದ ರುಚಿಯಾದ ಗೋಬಿಯನ್ನು ರೆಡಿ ಮಾಡ್ಕೋಬೋದು. ನೀವು ಮೊದಲಿಗೆ ಏನು ಮಾಡಿ, ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಈ ಗೋಬಿಗಳನ್ನ ಫ್ರೈ ಮಾಡಿ ಎತ್ತಿಟ್ಕೊಳ್ಳಿ. ಏಕೆಂದರೆ ಆಮೇಲೆ ನಾವು ಏನು ಒಗ್ಗರಣೆ ಕೊಡ್ತೀವಲ್ಲ ಅದಕ್ಕೆ ಹೆಲ್ಪ್ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಹೋದರೆ ಟೈಮ್ ತುಂಬ ಹಿಡಿಯುತ್ತೆ. ಈ ರೀತಿಯಾಗಿ ಫಸ್ಟು ಫ್ರೈ ಮಾಡಿ ಇಟ್ಕೊಳ್ಳಿ. ಆಮೇಲೆ ಒಂದು ಪ್ಯಾನ್ಗೆ ಎಣ್ಣೆನ ಕಾಯ್ದಕ್ಕೆ ಇಟ್ಕೊಂಡು ಈರುಳ್ಳಿನ ಹಾಕ್ಕೋಬೇಕು. ಸಣ್ಣದಾಗಿ ಹೆಚ್ಚಿರುವಂತಹ ಬೆಳ್ಳುಳ್ಳಿ, ಶುಂಠಿ ಪೀಸ್ಗಳನ್ನ ಹಾಕ್ಕೋಬೇಕು. ಇದನ್ನು ಕೂಡ ಹಾಕ್ಕೊಂಡು ಬೇಕಾಯಿತು ಅಂದರೆ ಹಸಿಮೆಣಸಿಕಾಯಿ ಹಾಕ್ಕೊಳ್ಳಿ, ಮನೇಲಿತ್ತು ಅಂದರೆ ಕ್ಯಾಪ್ಸಿಕಮ್ ಕೂಡ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಫ್ರೈ ಆದರೆ ತಿನ್ನುವಾಗ ರುಚಿ ಚೆನ್ನಾಗಿ ಬರುತ್ತೆ. ನೀವು ಈರುಳ್ಳಿನ ಜಾಸ್ತಿ ಬೇಕಾದರೂ ಹಾಕ್ಕೊಳ್ಳಿ, ಇಲ್ಲ ಸ್ವಲ್ಪ ಅಂದರೆ ಸ್ವಲ್ಪ ಕೂಡ ಹಾಕ್ಕೋಬೋದು. ಸ್ವಲ್ಪ ಫ್ರೈ ಆದ ನಂತರ ನೋಡಿ, ನೀವು ಸ್ಟೀಮ್ನ ಜಾಸ್ತಿ ಮಾಡಿಕೊಂಡೇ ಫ್ರೈ ಮಾಡ್ಕೊಳ್ಳಿ, ಆವಾಗ ಸ್ವಲ್ಪ ಕ್ರಿಸ್ಪಿನೆಸ್ ಜಾಸ್ತಿ ಬರುತ್ತೆ ಆನಿಯನ್ನು. ಸೊ ಯಾಕೆ ವಾಯ್ಸ್ ತುಂಬ ನಿಧಾನ ಅಂದ್ಕೊತಿರ್ಬೋದು, ಸ್ವಲ್ಪ ನನಗೆ ಹುಷಾರಿಲ್ಲ ಹಾಗಾಗಿ ಅಷ್ಟೇ. ಲಾಸ್ಟಿಗೆ ಸ್ವಲ್ಪ ಕೆಚಪ್ನ ಆ್ಯಡ್ ಮಾಡ್ಕೊಳ್ಳಿ. ಇದು ಮನೇಲಿ ಮಾಡಿದ್ದಾದರೂ ಓಕೆ, ತಂದಿದ್ದಾದರೂ ಓಕೆ. ನ್ಯಾಚುರಲ್ ಬೇಕಂದರೆ ಮನೇಲೇ ಮಾಡಿಕೊಂಡ್ರೆ ಒಳ್ಳೆಯದು. ಕೆಚಪ್ನ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಳ್ಳಿ. ಇಷ್ಟನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಕ್ಯಾಪ್ಸಿಕಮ್ಮು ಅದೆಲ್ಲ ಇತ್ತು ಅಂದರೆ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ಇಷ್ಟೇ ಆದ ನಂತರ ಫ್ರೈ ಮಾಡಿ ಇಟ್ಕೊಂಡಿರ್ತಕ್ಕಂಥ ಗೋಬಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡಿ. ಆವಾಗ ಆ ಎಲ್ಲ ಮಸಾಲೆ ಇದಕ್ಕೆ ಹೊಂದ್ಕೊಳ್ಳುತ್ತೆ. ನೀವು ಇಲ್ಲಿ ಗಮನಿಸಿರ್ಬೋದು, ನಾನಿಲ್ಲಿ ಯಾವುದೇ ಗರಂ ಮಸಾಲ ಬಳಸಿಲ್ಲ, ಹಾಗೆಯೇ ಯಾವುದೇ ಬೇರೆ ಪದಾರ್ಥನೂ ಬಳಸಿಲ್ಲ. ಖಾರದ ಪುಡಿ ಮಾತ್ರ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಮ್ಮ ತಮ್ಮ ಸ್ಪೈಸಿ ಬೇಕು ಅಂತ ಕೇಳಿದ್ದ, ಹಾಗಾಗಿ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಇಷ್ಟ ಆದರೆ ರುಚಿಯಾಗಿರುವಂತಹ ಗೋಬಿ ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ಇಲ್ಲಿ ಕಾರ್ನ್ಫ್ಲೋರ್ ಕೂಡ ಬಳಸಿಲ್ಲ, ಹೂಕೋಸು ಕೂಡ ಬಳಸಿಲ್ಲ. ರುಚಿ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ನೀವು ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮನೆಯಲ್ಲೇ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. Thank you for watching. ಇದೇ ರೀತಿಯಾಗಿ ಆನಿಯನ್ ಗೋಬಿ ಕೂಡ ಮಾಡ್ಕೋಬೋದು. ಅಂದರೆ ಆನಿಯನ್ ಪಕೋಡ ಅಲ್ಲ, ಬರೀ ಆನಿಯನಿಂದ ಅಥವಾ ಪೊಟ್ಯಾಟೊಯಿಂದ ಕೂಡ ಗೋಬಿನ ರೆಡಿ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. Thank you for watching. Take care.